ನಮ್ಮ ದೊಡ್ಡವರನ್ನ ಮಾತು ಹೇಳ್ಕೊಡಿದ್ರು, ದೊಡ್ಡ ಮನುಷ್ಯರು, ಲೆಜೆಂಡ್ ಡಾಕ್ಟರ್ ರಾಜ್ಕುಮಾರ್ ಅವರು, ನಮ್ಮ ದೊಡ್ಡ ಮಾಮ. ನಿರ್ಮಾಪಕರನ್ನ ಅನ್ನದಾತರು ಅಂತ ನೋಡೋರು ಸರ್ ನಾವು. ಈಗಲೂ ಹಾಗೆ ನೋಡ್ತೀವಿ, ಅಷ್ಟೇ ಗೌರವದಿಂದ ನೋಡ್ತೀವಿ ಸರ್. ಕಲಾವಿದ್ರ ಹತ್ರ ಕೆಲಸ ಮಾಡಿಸ್ಕೋಬೇಕಾದ್ರೆ ಒಂಥರ, ಕೆಲವು ದಿನಗಳು ಕೆಲವು ವರ್ಷಗಳ ಕಳೆದ ಕಳೆದ ಮೇಲೆ ಆ ನಿರ್ದೇಶಕರ ಜೊತೆ ಕೆಲಸ ಮಾಡಿರ್ತೀರ, ಜೊತೆ ಊಟ ಉಂಡಿರ್ತೀರ, ಕಷ್ಟ ಸುಖ ಹಂಚ್ಕೊಂಡಿರ್ತೀರ. ಯಾವುದೋ ಒಂದು ಘಟನೆ ಇಟ್ಕೊಂಡು ಇವತ್ತು ಬಂದ್ಬಿಟ್ಟು ಅಷ್ಟು ಬೇಜವಾಬ್ದಾರಿಯಿಂದ ಮಾತಾಡಿದ್ದೆಲ್ಲೋ ನನಗೂ ಇಷ್ಟ ಆಗಿಲ್ಲ. ಏನೇ ಆಗಲಿ, ಕಲಾವಿದರು ಕಲಾವಿದರು, ಎಲ್ರಿಗೂ ಒಂದು ಮನೆ ಮಠ ಸಂಸಾರ ಜವಾಬ್ದಾರಿ ಎಲ್ಲ ಇರುತ್ತೆ. ಇಲ್ದಿರೋರ್ ಬಗ್ಗೆ ಮಾತಾಡೋದು, ಇನ್ಯಾರ್ಯಾರ ಬಗ್ಗೆನೋ ಮಾತಾಡೋದು, ಇನ್ಯಾರಿಗೋ ಏನೋ ಕಷ್ಟ ಇರುತ್ತೆ, ಅವ್ರನ್ನ ಇನ್ನೂ ಒತ್ತಿ ಒತ್ತಿ ಕೆದಕ್ ಮಾತಾಡೋದು ಏನಕ್ಕೆ ಮಾಡಬೇಕು? ಏನಕ್ಕೆ ಇದು ನಡೀತಾ ಇದೆ? ರೀಸೆಂಟಾಗಿ ಏನೋ ಬಂದಿದೆಯಂತೆ, ಮತ್ತೆ ಇದೇನೋ ನಡೀತಾ ಇದೆ. ಯಾರೇ ಆಗ್ಲಿ, ನಾವೆಲ್ಲರೂ ಕೆಲಸ ಮಾಡ್ತಿರೋದು ತಾಯಿ ಭುವನೇಶ್ವರಿಗೋಸ್ಕರ ತಾನೆ. ಕಷ್ಟ ಯಾರಿಗೆ ಬರಲ್ಲ? ಕಷ್ಟ ಬರುತ್ತೆ, ನಮಗೂ ಕಷ್ಟ ಇದೆ, ಈಗಲೂ ಕಷ್ಟ ಇದೆ, ಪರಿಹಾರ ಮಾಡ್ಕೊಂಡು ಹೋಗ್ತಾನೆ ಇದೀವಿ. ಅವ್ರ ಇವ್ರನ್ನ ಅಂತ ಇದೀವ, ಬೇರೆಯವ್ರನ್ನ ಬೀದಿಗಳಿತಾ ಇದೀವ, ಬೇರೆಯವ್ರನ್ನ ಅವಮಾನ ಮಾಡ್ತಿದೀವ? ಇಲ್ಲ ತಾನೆ. ನಿರ್ಮಾಪಕರು ಹಿರಿಯರು ಹಿರಿಯರ ಸ್ಥಾನದಲ್ಲಿದ್ದಾರೆ. ಸ್ವಲ್ಪ ಆಲೋಚನೆ ಮಾಡಿ, ಯೋಚನೆ ಮಾಡಿ ಇಂಥ ಕಡೆ ಎಲ್ಲ ಮಾತಾಡೋದು ಬಹಳ ಒಳ್ಳೇದು. ಅಷ್ಟೇ ಅಲ್ಲ, ಬಹಳಷ್ಟು ಸೂಕ್ಷ್ಮವಾದ ವಿಚಾರಗಳು ವ್ಯಕ್ತಿಗಳ ಬಗ್ಗೆ, ಕರ್ನಾಟಕದ ಬಹಳಷ್ಟು ಜನಗಳ ಬಗ್ಗೆ ಮಾತಾಡಿದ್ದಾರೆ. ತುಂಬಾ ತಪ್ಪಾಗಿ ಕಾಣಿಸ್ತಾ ಇದೆ, ತುಂಬಾ ತಪ್ಪಾಗಿ ಕೇಳಿಸ್ತಾ ಇದೆ. ಬಹುಶಃ ಇದು ಇಲ್ಲಿಗೆ ನಿಲ್ಲಬೇಕು. ಎಲ್ಲ ಹಿರಿಯರು ಜವಾಬ್ದಾರಿ ತಗೊಂಡು, ನಮ್ಮ ಇಂಡಸ್ಟ್ರಿಯಿಂದ ಯಾರ್ಯಾರು ಹಿರಿಯರಿದ್ರು ಅವರೆಲ್ಲ ಬಂದು ಒಂದು ಸ್ಟೆಪ್ ತಗೊಂಡು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಕೂಡು ಕುಟುಂಬ, ಅವಿಭಕ್ತ ಕುಟುಂಬ ಇದ್ದ ಹಾಗೆ ಈ ಕುಟುಂಬ ಒಡಿಬಾರ್ದು, ನಾವೆಲ್ಲ ಒಗ್ಗಟ್ಟಿನಿಂದ ಇರಬೇಕು ಅಂತ ಈ ಮೂಲಕ ನಾನು ಕೇಳ್ಬೋದು.
ಸರ್, ಅವರ ಮಾತಿನಲ್ಲಿ ನಿರ್ಮಾಪಕರ ಒಂದು ಹತಾಶೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈಗಿನ ಪ್ರಖ್ಯಾತ ನಟರು ಅವರ ಸಂ ನಿರ್ಮಾಪಕರ ಸಂಪರ್ಕ ಸಿಗ್ತಾ ಇಲ್ಲ. ಅವರ ಹೇಳಿಕೆಯಲ್ಲಿ ಅದೇ ಇದ್ದಿತ್ತು,
ಯಾರು ಸಿಗ್ತಿಲ್ಲ
ನಿರ್ಮಾಪಕರ ಸಂಪರ್ಕಕ್ಕೆ ಪ್ರಖ್ಯಾತ ನಟರು ಸಿಗ್ತಾ ಇಲ್ಲ ಅಂತ ಅವರು ಅವರ ಹತಾಶೆಯಲ್ಲಿ ಇದೆ ಹೇಳ್ತಿದ್ರು.
ಸರ್? ಯಾವ ನಟರು ಅಷ್ಟು ಕೆಟ್ಟವರಲ್ಲ ಸರ್. ನಿರ್ಮಾಪಕರನ್ನು ಮಾತಾಡಬೇಕು, ಟಚ್ಗೆ ಬರಬೇಕು, ಕತೆ ಹೇಳ್ಬೇಕು, ಅಥವಾ ಏನಾದ್ರು ವಿಷಯ ಮಾಡಬೇಕು, ವಿಚಾರ ಮಾತಾಡ್ಬೇಕಾದ್ರೆ ಯಾವ ನಟರು ಕೆಟ್ಟವರಲ್ಲ, ಯಾವ ಯಾವ ಟೆಕ್ನಿಷಿಯನ್ಸು ಅಷ್ಟು ಕೆಟ್ಟವರಲ್ಲ ಸರ್. ಎಲ್ರಿಗೂ ಎಲ್ರಿಗೂ ಟೈಮ್ ಮಾಡ್ಕೋತಾರೆ. ಕಮ್ಯುನಿಕೇಶನ್, ನೆಟ್ವರ್ಕಿಂಗ್ ಹೆಂಗೆ ಹೇಗೆ ಸಿಗಬೇಕು, ಯಾರ ಹತ್ರ ಮಾತಾಡ್ಬೇಕು ಅನ್ನೋದು ಒಂದು ಕಲ್ತ್ಕೊಂಬಿಟ್ರೆ ಎಲ್ಲರೂ ಸಿಗ್ತಾ ಇದೀವಲ್ಲ ಸರ್. ಇದು ಎಲ್ಲೆಲ್ಲಿ ಯಾವುದೋ ಒಂದು ವಿಚಾರನ ತಗೊಂಡು ಯಾರೇ ಆಗಲಿ ಸರ್, ಎಲ್ಲರೂ ನಾವೆಲ್ಲ ಕೊಲೀಗ್ಸ್, ನಾವೆಲ್ಲ ಅಣ್ಣ ತಮ್ಮಂದ್ರು, we are all brothers from different mothers. ಹೆಂಗ್ ಅನ್ಬಿಟ್ರು ಹಂಗೆಲ್ಲ ಏನಕ್ಕೆ ಅನ್ಬೇಕಾಗಿತ್ತು? ಕೇಳಕ್ಕೆ ಯಾಕೋ ಚೆನ್ನಾಗಿ ಕೇಳಿಸ್ಲಿಲ್ಲ, ನೋಡ್ಬೇಕಾದ್ರೂ ಸ್ವಲ್ಪ ಇಷ್ಟ ಆಗ್ಲಿಲ್ಲ. ಕೆಲವು ಸೂಕ್ಷ್ಮವಾದ ವಿಚಾರಗಳು, ಸೂಕ್ಷ್ಮವಾದ ವ್ಯಕ್ತಿಗಳ ಬಗ್ಗೆ ಸೂಕ್ಷ್ಮವಾಗಿ ಬಹಳ ಗಂಭೀರವಾಗಿ ತುಂಬಾ ತುಂಬಾ ಆಲೋಚನೆ ಮಾಡಿ ಮಾತಾಡುವಂಥ ವಿಚಾರಗಳನ್ನ ಬಹಳ ತುಂಬಾ ದುರುಪಯೋಗ ಪಡಿಸ್ಕೊಂಡು ತಮಗೆ ಸಿಕ್ಕಂತ ಒಂದು ಅವಶ್ಯಕತೆ ಅನ್ಕೋತೀನಿ ಇದನ್ನ, ಅದನ್ನ ತುಂಬಾ ದುರುಪಯೋಗ ಪಡಿಸ್ಕೊಂಡು ಮಾತಾಡಿದಾರೆ ಅಂತ ಅನ್ನಿಸ್ತಾ ಇದೆ. ಅದು ನಡಿಬಾರ್ದು.
ಸರ್, ಅಪ್ಪು ವಿಚಾರ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ, ಪುನೀತ್ ರಾಜ್ಕುಮಾರ್ ವಿಚಾರ ಕೂಡ.
ಅದಕ್ಕೆ ಕ್ಷಮಾಪಣೆನೇ ಇಲ್ಲ, ನಾವು ಕ್ಷಮಿಸೋದು ಇಲ್ಲ, ಅದು ನಮ್ಗೆ ಇಷ್ಟನೂ ಆಗಿಲ್ಲ.
ದೊಡ್ಡ ಮನೆ ದೊಡ್ಡ ಮನೆ ಬಗ್ಗೆ ಮಾತಾಡೋಂಥ ಹಕ್ಕು ನೈತಿಕತೆ ಯಾರಿಗೂ ಇಲ್ಲ. ಅದು ನಿಲ್ಸ್ಬೇಕು ಫಸ್ಟ್.
ಏನೇ ಆಗಿರ್ಲಿ, ಮಾಡಿದ ತಪ್ಪು, ಅದು ಅನ್ಯಾಯ. ಅಷ್ಟೊಂದು ಯಾರು ಯಾರು ಏನ್ರಿ ಮಾಡಿದೀವಿ ನಾವು?
ಇಷ್ಟು ವರ್ಷದಿಂದ ಇಂಡಸ್ಟ್ರಿಗೋಸ್ಕರ, ಅಭಿಮಾನಿಗಳಿಗೋಸ್ಕರ ಸಿನಿಮಾ ಮಾಡ್ಕೊಂಡೆ ತಾನೇ ಬದುಕ್ತಾ ಇದೀವಿ, ಸಿನಿಮಾಯಿಂದನೇ ತಾನೇ ಬದುಕ್ತಾ ಇದೀವಿ. ಇಲ್ಲಿ ಕಷ್ಟನೋ ಸುಖನೋ ಇಲ್ಲೇ ಮುಳುಗ್ತೀವಿ, ಇಲ್ಲೇ ಎದೇಳ್ತಾ ಇದೀವಿ, ಇಲ್ಲೇ ಬದುಕ್ತಾ ಇದೀವಿ, ನಿಮ್ಮ ಮಡ್ಲಲ್ಲೇ ಇದೀವಿ. ಇವರು ನಮ್ಮ ನಿರ್ಮಾಪಕರೇ, ಕನಕಪುರ ಶ್ರೀನಿವಾಸ್ ಅವರು ನನ್ನ ನಿರ್ಮಾಪಕರೇ. ಕಂಟಿ ಸಿನಿಮಾ ಅವರೇ ನಿರ್ಮಾ ನಿರ್ಮಾಣ ಮಾಡಿರೋದು. ನನಗೂ ಒಂದ್ ಎರಡ್ ಮೂರು ಸಲ ಸಿಗ್ಬೇಕಾಯ್ತು, ಸಿಕ್ಕಿದೀವಿ, ಮಾತಾಡಿದ್ವಿ. ಬಟ್ ಯಾಕೆ ಕನಕಪುರ ಶ್ರೀನಿವಾಸ್ ಅವ್ರು ಈ ತರ ಮಾತಾಡಿದ್ರು ಅನ್ನೋದೇ ನನಗೂ ಮನ್ಸಿಗೆ ಬೇಜಾರಾಗ್ತಿರೋದು. ಮಾತಾಡಿದ್ ತಪ್ಪು, ತುಂಬಾ ತಪ್ಪು. ಹಲವಾರು ಜನದ ಬಗ್ಗೆ ಮಾತಾಡಿದ್ರೆ ನನಗೆ ಯಾವ್ದು ಇಷ್ಟ ಆಗಿಲ್ಲ. ಆ ವಿಚಾರದಲ್ಲಿ ನಾವು ಕ್ಷಮಾಪಣೆ ಅಂತೂ, ನಾವು ಕ್ಷಮಿಸೋಷ್ಟು ದೊಡ್ಡವರಂತೂ ಅಲ್ಲ ಸರ್. ಹೇಳ್ತೀವಿ ತಿತ್ಕೊಳ್ಳಿ ಅಂತ ಹೇಳ್ಬೋದು. ಕ್ಷಮಿಸೋಕ್ ನಾನು ಯಾರು ಸರ್? ನಾನು ಯಾರು ಸರ್ ಕ್ಷಮಿಸೋಕೆ? ಅಭಿಮಾನಿಗಳು ನೋಡ್ಕೋತಾರೆ, ಅವ್ರು ನೋಡ್ಕೋತಾನೆ ಅಂತ ಹೇಳ್ತೀನಿ.
ಸರ್, ಪಾರ್ವತ ರಾಜ್ಕುಮಾರ್ ಆಗಲಿ, ಅಂಬರೀಶ್ ಅವರಿದ್ದಾಗಲಿ ಈ ಥರ ಹೇಳಿಕೆಗಳು ಬರ್ತಾ ಇಲ್ಲ. ಅವರು ಇಲ್ದ ಕಾಲದಲ್ಲಿ ಈ ಥರ ಆ, ಕನ್ನಡ ಚಿತ್ರದಲ್ಲಿ ಯಾರು ಮು- ಏನೋ ಒಂದು ಮುಕ್- ಮುಖ್ಯಸ್ಥರು ಯಾರು ಇಲ್ಲ, ಈ ಈ ಈ ಕಾರಣದಿಂದ ಈ ಥರ ಹೇಳಿಕೆಗಳು ಬರ್ತಾ ಇದೆ ಅಂತ.
ಮನೇಲಿ ದೊಡ್ಡ ಸಂಸಾರ ಇದ್ದಾಗ ಹಿರಿಯ ಹಿರಿಯರು ಹೇಳಿದಾಗೆ ನಡೀತಾ ಇತ್ತಂತ. ಇದೇ ಅದೇ ಮನೆಯಲ್ಲಿ ಹಿರಿಯರೆಲ್ಲ ಹೋದ್ಮೇಲೆ ಯಾರ್ಯಾರು ಏನೇನು ಹೇಳ್ತಿದಾರೆ ಅಂತ ಗೊತ್ತಾಗದೆ ಕೆಲವು ವಿಷಯಗಳು ಆಗೋಗ್ಬಿಡುತ್ತಂತೆ. ಇದು ಮನೆಗಳಲ್ಲಿ ನಡೆಯುವಂಥ ವಿಚಾರ. ಸೊ ಇದು ಹಾಗೆ ದೊಡ್ಡ ಮನೆ, ಹಿರಿಯರು ಕೆಲವರು ಇಲ್ಲ, ಇನ್ನೊಂದಷ್ಟು ಜನ ಜವಾಬ್ದಾರಿ ತಗೊಂಡಿದ್ದಾರೆ. ಅವ್ರ ಕಿವಿಗೆ ಇದೆಲ್ಲ ಬಿದ್ದಿದೋ ಇಲ್ವೋ ಇನ್ನೂ ಗೊತ್ತಿಲ್ಲ, ಅವರೆಲ್ಲ ಗಮನ ಹರಿಸ್ತಾ ಇದ್ದಾರೆ. ಇದೆಲ್ಲ ಇವತ್ತಿಗೆಲ್ಲ ಕೊನೆ ಆಗುತ್ತೆ ಇಂಡಸ್ಟ್ರಿ ಅಂತ ನಾನು ಸಹ ಅನ್ಕೊಂಡಿದ್ದೀನಿ. ನಮ್ಮ ಅಪ್ಪಾಜಿನೂ ಕೇಳಿದೆ, ಬಹಳ ದೊಡ್ಡ ನಿರ್ಮಾಪಕರು ನಮ್ಮ ತಂದೆ, ಅವ್ರನ್ನೂ ಸಹ ಪ್ರಶ್ನೆ ಒಪ್ ಹೇಳಿದೀನಿ, ಒಪ್ಸಿದ್ದೀನಿ ಪ್ರಶ್ನೆನ. ಇದೆಲ್ಲ ನಿಲ್ಬ ನಿಲ್ಬೇಕು ಅಂತ ಕೇಳ್ಕೊತಾ ಇದೀವಿ. ನೋಡೋಣ, ಇಷ್ಟು ಮಾತ್ರ ಮಾಡ್ಬೋದು ಸರ್, ಇದಕ್ಕಿಂತ ಜಾಸ್ತಿ ಕಾನೂನಿದೆ, ನೋಡ್ಕೋತಾರೆ ಸರ್. ಕೆಲವರು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ಬೇಕಂತ ಅವ್ರು ನೋಡ್ಕೋತಾರೆ ಅಂತ ಹೇಳ್ತೀನಿ.
ಅಲ್ಲ ಈ ವಿ- ಅಲ್ಲ, ಈ ವಿಚಾರ ವಾಣಿಜ್ಯ ಚ- ಮಂಡಳಿ ಕೂಡ ಹೋಗಿದೆ.
ಹೌದು, ಹೋಗಿದ್ದು ಅವ್ರು ನೋಡ್ಕೋತಾರೆ.
ಫಿಲ್ಮ್ ಚಂಬ.
ಈಗ ಅವ್ರು ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ಇದಕ್ಕಿಂತ ಜಾಸ್ತಿ ನಾನು ಮಾತಾಡಲ್ಲ ಸರ್, ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೂ ನನಗೆ ಅಷ್ಟು ಇಷ್ಟನೂ ಇಲ್ಲ, ಒಂಥರ ಬೇಜಾರು ಆಗ್ತಿದೆ.
ದಯವಿಟ್ಟು ಅಣ್ಣ.
ಸೊ ಅವ್ರು ಅವ್ರಿಗೆ ಗೊತ್ತಿರ್ಬೇಕು ಸರ್, ಅವ್ರು ಹಿರಿಯರು ಪಾಪ. ಒಳ್ಳೇದಾಗ್ಲಿ.